ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾದ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿತವಾದ ಭವಾನಿ ಸೌಂದರ್ಯ ಲಹರಿಯಲ್ಲಿ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಎರಡನೆಯ ಅಧ್ಯಾಯ ವಿಶೇಷವಾಗಿ ಅಮ್ಮನವರ ಸಗುಣ ರೂಪ ವರ್ಣನೆಯಾಗಿದೆ. ಶ್ಲೋಕ 42ರಿಂದ ಶ್ಲೋಕ 49ರವರೆಗೂ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ಶಿರಸ್ಸಿನ ಮೇಲಿರುವ ಕಿರೀಟದಿಂದ ಆರಂಭಿಸಿ ಆಕೆಯ ನೇತ್ರ ಸೌಂದರ್ಯ ದೃಷ್ಟಿ ವೈಭವದವರೆಗೂ 8 ಶ್ಲೋಕಗಳಲ್ಲಿ ಮಹಾದ್ಭುತ ವರ್ಣನೆ ಮಾಡಿ ಆ ತಾಯಿಯ ವಿರಾಟ್ ರೂಪ ದರ್ಶನವನ್ನು ತಾನು ನೋಡಿದ್ದನ್ನು, ಅನುಭೂತಿ ಹೊಂದಿದ್ದನ್ನು ನಮ್ಮೆಲ್ಲರಿಗೂ ಅಮೃತ ಕವಿತಾ ಝರಿಯಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ. ಶ್ಲೋಕ 48, ಜಗನ್ಮಾತೆಯ ನೇತ್ರ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸೂತೆ ಸವ್ಯಂ ತವ ನಯನಮರ್ಕಾತ್ಮಕತಯ ತ್ರಿಯಾಮಾಂ ವಾಮಂತೆ ಸೃಜತಿ ರಜನೀ ನಾಯಕತಯ. ತೃತೀಯಾ ತೇ ದೃಷ್ಟಿಃ ದರದಲಿತಹೇಮಾಂಬುಜರುಚಿ ಸಮಾಧತ್ತೆ ಸಂಧ್ಯಾಂ ದಿವಸನಿಶಯೋರಂತರಚರೀ.
ಅರ್ಥ: ಓ ಜಗನ್ಮಾತಾ ಭಗವತಿ, ನಿನ್ನ ಬಲಗಣ್ಣು ಸೂರ್ಯಾತ್ಮಕವಾದ ಹಗಲನ್ನು, ನಿನ್ನ ಎಡಗಣ್ಣು ಚಂದ್ರಾತ್ಮಕವಾದ ರಾತ್ರಿಯನ್ನು ಉಂಟು ಮಾಡುತ್ತಿವೆ. ಸ್ವಲ್ಪವೇ ಅರಳಿದ ಚಿನ್ನದ ಕಮಲದಂತಿರುವ ನಿನ್ನ ಮೂರನೇ ಕಣ್ಣು ಅಂದರೆ ಫಾಲನೇತ್ರ ಹಗಲು ರಾತ್ರಿಗಳ ಮಧ್ಯಕಾಲವಾದ ಸಂಧ್ಯೆಯನ್ನು ಸೂಚಿಸುತ್ತಿದೆ. ಶ್ರೀ ಶಂಕರ ಭಗವತ್ಪಾದರು ಈ ಶ್ಲೋಕದಲ್ಲಿ ಸೋಮ ಸೂರ್ಯಾಗ್ನಿಲೋಚನೆಯಾದ ಶ್ರೀಮಾತೆಯ ಮೂರು ಕಣ್ಣುಗಳನ್ನು ಮಾನವರಿಗೆ, ಪ್ರಾಣಿಕೋಟಿಗಳಿಗೆ, ಸರ್ವ ಪ್ರಪಂಚಕ್ಕೆ ಆಯುಃ ಪರಿಮಿತಿ, ಜೀವನ ವಿಧಾನವನ್ನು ನಿರ್ದೇಶಿಸುವ ಕಾಲ ಸಂಕೇತವಾಗಿ ವರ್ಣಿಸಿದ್ದಾರೆ. ಹಾಗೆ ದರ್ಶಿಸಿದರು ಆ ಪರಮಗುರು ಆ ತಾಯಿಯ ಮೂರು ಕಣ್ಣುಗಳನ್ನು. ತ್ರಯಂಬಕನ ಪತ್ನಿ ತ್ರಯಂಬಕ ದೇವಿ, ಅಂಬಕ ಎಂದರೆ ಕಣ್ಣು, ಸೋಮ ಸೂರ್ಯಾಗ್ನಿ ನೇತ್ರಗಳು ಈಶ್ವರನ ಹೊರತು ಅರ್ಧನಾರೀಶ್ವರಿಯಾದ ಆ ತಾಯಿಗೆ ಇರುವುದು. ಶಿರದ ಮೇಲೆ ಚಂದ್ರರೇಖೆ, ಜಟಾಜೂಟ ಕೂಡ ಇವರಿಬ್ಬರಿಗೆ ಇವೆ. ಅದಕ್ಕೆ ಅವರಿಬ್ಬರು ಶಿವಶಕ್ತಿಗಳು.
ಪಂಚವಿಧ ಸಾಮ್ಯ ಸೇರಿದ ಆದರ್ಶ ದಂಪತಿಗಳು, ಜಗನ್ಮಾತೆ ಜಗತ್ಪಿತರು. ಅಧಿಷ್ಠಾನ, ಅನುಷ್ಠಾನ, ಅವಸ್ಥಾನ, ರೂಪ, ನಾಮ ಸಾಮ್ಯವೇ, ಇವುಗಳ ಸಾಮ್ಯವೇ ಪಂಚವಿಧ ಸಾಮ್ಯಗಳು. ಜಗನ್ಮಾತೆಯ ಮೂರು ಕಣ್ಣುಗಳು ತ್ರಿಕಾಲಗಳಿಗೆ ಪ್ರತಿಬಿಂಬಗಳಾಗಿವೆ ಎಂದರು ಪರಮಗುರು. ಅಂದರೆ ಹಗಲು ರಾತ್ರಿ, ಮಧ್ಯದಲ್ಲಿರುವ ಸಂಧ್ಯೆ. ಒಂದು ದಿನ, ಒಂದು ವಾರ, ಒಂದು ಪಕ್ಷ, ಒಂದು ತಿಂಗಳು, ಒಂದು ಋತು, ಒಂದು ಅಯನ, ಒಂದು ಸಂವತ್ಸರ, ಒಂದು ಯುಗ, ಒಂದು ಕಲ್ಪ, ಒಂದು ಬ್ರಹ್ಮಕಲ್ಪ, ಹೀಗೆ ಕಾಲ ಅವಿಭಾಜ್ಯವಾಗಿ ನಿರಂತರವಾಗಿ ಮುಂದುವರಿಯುತ್ತಲೇ ಇರುತ್ತದೆ. ಆ ಕಾಲ ಸ್ವರೂಪವನ್ನು ದಿನ ದಿನವೂ ನೋಡುತ್ತಿದ್ದರೂ ನಾವು ಅದನ್ನು ಗುರುತಿಸಲಾರೆವು. ಕಾರಣ ನಮ್ಮ ಅಜ್ಞಾನ. ನಮ್ಮ ಜೀವನದ ಓಟದಲ್ಲೇ ನಾವು ಮುಳುಗಿ ಹೋಗುತ್ತಿದ್ದೇವೆ. ಹಗಲು ಸೂರ್ಯನಲ್ಲಿ ಅಂದರೆ ಬೆಳಕಿನಲ್ಲಿ, ರಾತ್ರಿ ಚಂದ್ರನಲ್ಲಿ, ತಂಪಾದ ಬೆಳದಿಂಗಳಲ್ಲಿ, ಸಂಧ್ಯಾ ಸಮಯದ ಅರುಣ ಕಾಂತಿಯಲ್ಲಿ ಅಮ್ಮನವರ ನೇತ್ರತ್ರಯಗಳನ್ನು ದರ್ಶಿಸುವಂತಹ ಮನಸ್ಥಿತಿಯನ್ನು ನಾವು ಪಡೆಯಬಲ್ಲವಾದರೆ ಆ ತಾಯಿಯ ನಿರ್ಗುಣ ರೂಪ ಈ ಪಂಚಭೂತಗಳಲ್ಲಿ ಹೇಗೆ ವಿರಾಟ್ ರೂಪ ಧರಿಸಿ ತುಂಬಿರುವುದೋ ಅದು ಕಿಂಚಿತ್ತಾದರೂ ತಿಳಿಯುತ್ತದೆ ನಮಗೆ. ಕೇವಲ ಸೌಂದರ್ಯವಷ್ಟೇ ಅಲ್ಲ, ಸರ್ವ ಪ್ರಾಣಿಕೋಟಿಗೆ ಕಾಲ ನಿರ್ಣಯವನ್ನು, ಕಾಲ ಕರ್ತವ್ಯಗಳನ್ನು, ಕಾಲದ ಬೆಲೆಯನ್ನು, ಅತ್ಯುತ್ತಮವಾದ ಮಾನವ ಜನ್ಮದ ಸಾರ್ಥಕತೆಯನ್ನು ನೋಡಬಲ್ಲವರಾಗುತ್ತೇವೆ. ಏನೋ ಮೂರು ಕಣ್ಣುಗಳೇನೋ, ಕಣ್ಣುಗಳಿಗೂ ಕಾಲಕ್ಕೂ ಸಂಬಂಧವೇನೋ, ಹುಚ್ಚು ಅನೇಕ ರೀತಿಯದು. ಅಂತಹವರಿಗೆ ಸ್ವಲ್ಪ ಹುಚ್ಚು ಹಿಡಿದಿರಬಹುದು ಎಂದು ಕುತರ್ಕ ಮಾಡುವ ಪ್ರಬುದ್ಧರಿಗೆ ಸೋಮ ಸೂರ್ಯಾಗ್ನಿ ನೇತ್ರಗಳಲ್ಲಿ ಅಡಗಿರುವ ಆ ತಾಯಿಯ ವಿರಾಟ್ ರೂಪವಷ್ಟೇ ಅಲ್ಲ, ತಮ್ಮ ಕಣ್ಣೆದುರಿಗೆ ಕರಗಿ ಹೋಗುತ್ತಿರುವ ಕಾಲದ ಬೆಲೆಯೂ ತಿಳಿಯದು. ಕಾಲ ಕರಗಿ ಹೋದ ಮೇಲೆ ಒಂದು ಅತ್ಯದ್ಭುತ ಜನ್ಮ ವ್ಯರ್ಥವಾದ ಮೇಲೆ ಪಶ್ಚಾತ್ತಾಪ ಪಡಲೂ ಕೂಡ ವೇಳೆ ಇರುವುದಿಲ್ಲ. ಜನ್ಮ ಜಲಧೌ ನಿಮಗ್ನಾನಾಂ ಎಂದಂತೆ ಜನ್ಮ ಪರಂಪರೆಗಳಲ್ಲೂ ಕಷ್ಟಕಾರ್ಪಣ್ಯಗಳಲ್ಲಿ ಸಿಕ್ಕಿಕೊಂಡಿರುವುದೇ ಅಂತಹವರ ಪಾಲಿಗೆ ಬಂದದ್ದು. ಅಂತಹ ಪ್ರಮಾದ ನಮ್ಮದಾಗದಿರಲಿ. ಈ ವಿಷಯವನ್ನೇ ಪರೋಕ್ಷವಾಗಿ ಆಚಾರ್ಯರು ಅಮ್ಮನವರ ನೇತ್ರ ಸೌಂದರ್ಯ ದರ್ಶನದಿಂದ ಬೋಧಿಸಿದರು. ಈ ಶ್ಲೋಕವನ್ನು ದಿನಕ್ಕೆ 1000 ಸಲದಂತೆ 19 ದಿನಗಳು ಪುನಶ್ಚರಣೆ ಮಾಡಬಲ್ಲದಾದರೆ ನವಗ್ರಹ ದೋಷ ಶಾಂತಿ ಆಗುತ್ತದೆ ಎಂದು ತಾಂತ್ರಿಕ ಶಾಸ್ತ್ರವೇತ್ತರು ಹೇಳಿದ್ದಾರೆ.
ಶ್ರದ್ಧೆ ಸಹನೆಗಳಿರುವವರು ಹಾಗೆ ಮಾಡಬಹುದು. ನವಗ್ರಹಗಳು ಹೊರಗಿನ ಪ್ರಪಂಚದಲ್ಲೂ ನಮ್ಮೊಳಗೆ ಆಲೋಚನೆಗಳ ರೂಪದಲ್ಲಿಯೂ ಇವೆ. ಈ ಗ್ರಹ ಶಾಂತಿ ನಮ್ಮ ಗ್ರಹ ಶಾಂತಿ ಮನಃಶಾಂತಿಯನ್ನು ಕೂಡ ಕೊಡುತ್ತದೆ. ರಕ್ತದ ಒತ್ತಡವನ್ನು ತರಿಸಿಕೊಳ್ಳದೆ, ಆರೋಗ್ಯ ಕೆಡದಂತೆ, ಬೇಸರ ಕೋಪ ಅಸಹ್ಯವಾಗುವವರೆಗೂ ಆಗದಂತೆ ಯಾವ ಮಂತ್ರವನ್ನಾದರೂ ಜಪಿಸಬಲ್ಲೆವಾದರೆ ಅದು ಒಳ್ಳೆಯದೇ ಅಲ್ಲವೇ? 1000 ಸಲ ಎಂದು ಕೊಟ್ಟಿದೆ. ನಮ್ಮ ಮನಸ್ಸಿಗೆ ಬೇಸರವಿಲ್ಲದೆ ಎಷ್ಟು ಸಲ ಸಾಧ್ಯವೋ ಅಷ್ಟು ಸಲ ಮನನ ಮಾಡಿಕೊಳ್ಳಬಹುದು. 19 ದಿನವಲ್ಲದಿದ್ದರೆ 40 ದಿನವಾಗಲಿ, ನಷ್ಟವೇನು? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.